ಸೊಂಡೆಕೊಳ ಗ್ರಾಮದ ಶಾಲಾ ಶಿಕ್ಷಕರ ಕೊಠಡಿಯೊಳಗೆ ಪುಂಡರು ಮದ್ಯಪಾನ ಮಾಡಿ ಪೀಠೋಪಕರಣ ಧ್ವಂಸ ಮಾಡಿದ ಘಟನೆ ನಡೆದಿದೆ. ಚಿತ್ರದುರ್ಗ ತಾಲೂಕಿನ ಸೊಂಡೆಕೊಳ ಗ್ರಾಮದ ವೀರಭದ್ರೇಶ್ವರ ಸ್ವಾಮಿ ಪ್ರೌಢಶಾಲೆಯಲ್ಲಿ ಘಟನೆ ನಡೆದಿದ್ದು, ಗುರುವಾರ ಬೆಳಗ್ಗೆ ಹತ್ತು ಗಂಟೆ ವೇಳೆ ಎಂದಿನಂತೆ ಶಾಲೆಗೆ ಬಂದ ವೇಳೆ ಶಿಕ್ಷಕರಿಗೆ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಬುಧವಾರ ತಡರಾತ್ರಿ ಶಾಲಾ ಕೊಠಡಿಯ ಬೀಗ ಮುರಿದು ಒಳಹೊಕ್ಕಿದ ಪುಂಡರು ಶಿಕ್ಷಕರ ಕೊಠಡಿಯೊಳಗೆ ಮದ್ಯಪಾನ ಮಾಡಿ ಮೋಜು ಮಸ್ತಿ ಮಾಡಿ ಕುಡಿದು ಉಳಿದ ಖಾಲಿ ಬಾಟಲಿಗಳನ್ನು ಎಲ್ಲೆಂದರಲ್ಲಿ ಎಸೆದು ಚೇರ್, ಬೆಂಚ್ ಸೇರಿದಂತೆ ಶಿಕ್ಷಕರ ಆಸನಗಳನ್ನು ಪೀಸ್ ಪೀಸ್ ಮಾಡಿ ಟೇಬಲ್ ಮೇಲಿನ ಗಾಜುಗಳನ್ನು ಸಹ ಒಡೆದು ಪಾರ್ಟಿ ಮಾಡಿದ್ದು, ಶಿಕ್ಷಕರ ಕೊಠಡಿಯೊಳಗೆ ಎಲ್ಲೆಂದರಲ್ಲಿ ಖಾಲಿ ಮದ್ಯದ ಬಾಟಲಿಗಳು, ಸೇದು ಬಿಸಾಡಿದ ಸಿಗರೇಟ್ ಮತ್ತು ಗ್ಲಾಸ್ಗಳನ್ನು ಬಿಸಾಡಿ ಹೋಗಿದ್ದಾರೆ. ಇನ್ನು ಎಂದಿನಂತೆ ಶಾಲೆ ತೆರೆಯಲು ಬಂದಾಗ ಪ್ರಕರಣ ಬೆಳಕಿಗೆ ಬಂದಿದ್ದು, ಪುಂಡರ ಈ ಒಂದು ಕಾಟಕ್ಕೆ ಶಾಲಾ ಶಿಕ್ಷಕರು ಮತ್ತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂಬಂಧ ಶಾಲಾ ಮುಖ್ಯ ಶಿಕ್ಷಕರು ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಿಸಿದ್ದಾರೆ.